ಬೀದಿಗೆ ಬಂದಿರುತ್ತದೆ. ನಾವು ರೈತರೇ, ಆದ್ರೆ ಏನದ ಪರಿಸ್ಥಿತಿ ನಮ್ದು ಅಷ್ಟು ಹದಗೆಟ್ಟದಪ್ಪ ಅಂತಂದ್ರೆ, ಅವಾಗ ಮೊದಲು ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಮಳೆ ರಗಡು ಆಗ್ಯದ. ಯಡಿಯೂರಪ್ಪನವರು ಬಂದ್ ಬಂದ್ ಹೋಗಿ ಪರಿಹಾರ ಕೊಟ್ಟಿದ್ರು. ಮತ್ತೆ ಈಗ ವಿಜೇಂದ್ರ ಅವರು ಬಂದಾರ, ಅವರು ಆ ಕಡೆ ಈ ಕಡೆ ಅಡ್ಡಾಡಕತ್ಯಾರ. ಆದ್ರೆ ಕಾಂಗ್ರೆಸ್ ಸರ್ಕಾರದವ್ರು ಯಾವ ಹೊಲಕ್ಕೂ ವಿಸಿಟ್ ಇಲ್ಲ, ಎಲ್ಲಿನೂ ಬಂದಿಲ್ಲ. ಪರಿಹಾರ ಅಂತೂ ದೂರ ಉಳಿತು. ರೈತರ ಬದುಕು ಬಹಳ ಕೆಟ್ಟದ. ಎಲ್ಲಾ ಕಡೆ ನೀರ್ ಹರಿಲಾಕತ್ತದ. ಅದೇನ್ ನಮಗ ಗೋಳ ದೇವ್ರೇ ಬಲ್ಲ. ಈಗ ಎಲ್ಲಾ ಹಳ್ಳಿಗಳದಾಗ ನೋಡ್ಲಕ್ಕಾಗಿನು ಎಲ್ಲಿನೂ ಚಲೋ ಇಲ್ಲ. ಒಟ್ಟ ಹೇಳ್ಬೇಕಪ್ಪ ಅಂತಂದ್ರೆ ದ್ರಾಕ್ಷಿ ಅಂತೂ ತಿ- ಅದು ಅಂತೂ ದೂರ ಉಳಿತು. ಈ ಎಲ್ಲಾ ಇವು ಏನ ಮೆಕ್ಕೆಜೋಳ, ತೊಗರಿ ಎಲ್ಲಾ ನೀರಾಗ ನಿಂತು ಒಟ್ಟು ಸೊರ ಬರುವಾಗ ಈ- ಈ ರೀತಿ ಎಲ್ಲಾ ಒಣಗಿಸಿಂದ ನಮ್ಮ ಬಾಳೆಲ್ಲ ಹಾಳಾಗ್ಯದ. ಸರ್ಕಾರ ಇದಕ್ಕೆ ಕೂಡಲೇ ಪ- ಸ್ಪಂದನ ಮಾಡಿ ಪರಿಹಾರ ಕೊಡ್ಬೇಕಂತ ಹೇಳಿ ಗೋ- ಕಾಂಗ್ರೆಸ್ ಗೌರ್ಮೆಂಟ್ಗೆ ನಾವು ಬಿಜೆಪಿ ಪರವಾಗಿ ಮತ್ತು ರೈತರ ಪರವಾಗಿ ನಾವು ಹೇಳಕತ್ತೇವು. ಇನ್ನಿಲ್ಲ ಅಂತಂದ್ರೆ ಉಗ್ರವಾಗಿ ಹೋರಾಟ ಮಾಡಿ ನಾವು ಉಪವಾಸ ಕುಂಡ್ರುವಂತ ಪರಿಸ್ಥಿತಿ ತರಬೇಡ್ರಿ, ಅದ್ರೊಳಗೆ ನೋಡಿಕೊಡ್ರಿ.